ಹೌದು, ಈಗ ಸಾಮಾನ್ಯವಾಗಿ ಮಾಸ್ ಮತ್ತು ಕ್ಲಾಸ್ ಹೀರೋ ಇರ್ತಾರಲ್ಲ, ಸೊ ಅವರು ಅದೇ ಥರ ಪ್ಯಾಟ್ರನಲ್ಲಿ ಅವ್ರ ರೊಟೀನು ಹಾಗೆ ಇರುತ್ತೆ. ಅವ್ರನ್ನ ಸ್ವಲ್ಪ ರೊಮ್ಯಾಂಟಿಕ್ ಆಗಿ ತೋರಿಸ್ಬೇಕು, ಆ ಥರ ಕೊರಿಯೋಗ್ರಫಿ ಮಾಡಬೇಕು ಅಂತ ಅಂದಾಗ ಈ ಹೇಗೆ ಅನಿಸುತ್ತೆ? ಏನಾದ್ರು ಕಷ್ಟ ಆಗುತ್ತಾ? ಫಾರ್ ಎಕ್ಸಾಂಪಲ್ ಧನ್ವೀರ್ ಅವರು, ಅವ್ರನ್ನ ನೋಡಿದ್ರೆ ನಮಗೆ ಅನ್ಸೋದು, ಓ ಇವರೊಂದು ಮಾಸ್ ಆಗಿದ್ದಾರೆ, ಆಟಿಟ್ಯೂಡ್ ಇದೆ, ಪಕ್ಕಾ ಕನ್ನಡದಲ್ಲಿ ಹೇಳಬೇಕು ಅಂತಂದರೆ ರೌಡಿ ಥರ ಇದ್ದಾರೆ ಅಂತ ಅನಿಸುತ್ತೆ, ಓಕೆನಾ?
ಅಂದರೆ ಆ್ಯಟಿಟ್ಯೂಡ್ ಇದೆ ಆ್ಯಟಿಟ್ಯೂಡ್ ಇದೆ ಅಂದರೆ ಆ ಥರ ಅನಿಸ್ತಾ ಇದೆಯಾ?
ಹ್ಞೂ ಸೊ ಅವ್ರನ್ನ
ನನಗೆಲ್ಲೂ ಅನಿಸಿಲ್ಲಪ್ಪ. ನನಗೆ ನಾನು ಅವ್ರ ಜೊತೆ ಅಂದರೆ ಈಗ ನಿಮ್ಗೆ ಯಾವಾಗೋ ಯಾವತ್ತೋ ಒಂದು ದಿನ ಅಥವಾ ದೂರದಿಂದ ನೋಡೋರಿಗೆ ಕೆಲವೊಂದು ನಂಗೆ ಅನಿಸ್ಬೋದೇನೋ, ಬಟ್ ನನಗೆಲ್ಲೋ ಯಾವತ್ತೂ ಹಂಗೆ ಅನಿಸಿಲ್ಲ ಆ್ಯಟಿಟ್ಯೂಡ್ ಇದೆ ಅದೇ ಇಲ್ಲ ಅನಿಸಿಲ್ಲ. ತುಂಬ ಹಂಬಲ್ ಪರ್ಸನ್ ಅಂತಲೇ ಅನಿಸ್ತಾರೆ ನನಗೆ.
ಎಸ್ ಧನ್ವೀರ್ ಸರ್, ನಾನು ಇವಾಗ ಕೇಳ್ತೀನಿ, ಆಟಿಟ್ಯೂಡ್ ಅನ್ನೋದು ಅಂದರೆ ಸಾಕಷ್ಟು ಜನ ಧನ್ವೀರ್ ಅವ್ರನ್ನ ನೋಡಿದಾಗ ಇಲ್ಲ ಇವರಿಗೆ ಆಟಿಟ್ಯೂಡ್ ಇದೆ, ಸ್ವಲ್ಪ ಸ್ವಲ್ಪ ಅಹಂಕಾರ ಇದೆ, ದುರಹಂಕಾರ ಇದೆ ಅಂತ ಹೇಳ್ತಾರೆ. ಏನು ಹೇಳ್ತೀರಾ ಸರ್ ಆ್ಯಕ್ಚುಲಿ ಧನ್ವೀರ್ ಅವರು ಹೇಗೆ ಅಂತ?
ಈಗ ಒಂದು ಸಮುದ್ರ ನೋಡ್ತಿರಲ್ಲ ಮೇಡಮ್, ದೂರದಿಂದ ದೂರದಿಂದ ನಿಂತ್ಕೊಂಡು ನೋಡಿದ ತಕ್ಷಣವೇ ಅದು ಆಳ ಎಷ್ಟಿದೆ ನೀವು ಹೇಳ್ಬಿಡ್ತೀರಾ? ಆಗಲ್ಲ ತಾನೇ, ಇಳಿದ ಮೇಲೆ ತಾನೇ ಗೊತ್ತಾಗೋದು. ಹಂಗೆ ಒಬ್ಬ ವ್ಯಕ್ತಿನ ಜೊತೆಗೆ ಬೆರ್ತಾಗೇ ಅವ್ರ ಬಗ್ಗೆ ಗೊತ್ತಾಗೋದು. ಎಲ್ಲೋ ದೂರ ಸಾವಿರ ಜನ ಸಾವಿರ ಒಂದು ತಲೆ ಕೆಡ್ಸ್ಕೊಂಡು ಗೊತ್ತಿರೋರು ಗೊತ್ತಲ್ಲ, ಅಷ್ಟು ಸಾಕು
ಸೊ ಈಗ ಅಂದರೆ ಈಗ ಇಂಡಸ್ಟ್ರಿಗೆ ಬಂದಾಗ ಅಥವಾ ಒಬ್ಬರು ಹೀರೋ ಆಗಿರ್ಬೋದು, ಯಾರೇ ಆಗಿರ್ಬೋದು, ಒಂದಷ್ಟು ಚಾಲೆಂಜಸ್ ಇದ್ದೇ ಇರುತ್ತೆ. ಸೊ ನ ಈವನ್ ನಮಗಾದರೂ ಒಂದಷ್ಟು ಚಾಲೆಂಜಸ್ ಇರುತ್ತೆ. ನಮ್ಮನ್ನು ತುಂಬ ಚೆನ್ನಾಗಿ ಮಾತಾಡ್ಸೋರು ನಮ್ಮ ಹಿಂದೆ ಹೋಗ್ಬಿಟ್ಟು ಬೆನ್ನಿಗೆ ಚೂರಿ ಹಾಕ್ದವ್ರು ಇರ್ತಾರೆ, ದುಶ್ಮನ್ಗಳು ಇರ್ತಾರೆ. ಸೊ ಧನ್ವೀರ್ ಅವರ ಲೈಫಲ್ಲಿ, ಧನ್ವೀರ್ ಅವರ ಕೆರಿಯರಲ್ಲಿ ಈ ಥರ ಇದೆಯಾ?
ಮೇಡಮ್. ಇಂಥ ಕಡೆ ಇಲ್ಲ ಅನ್ನಂಗಿಲ್ಲ, ಇವತ್ತು ಎಲ್ಲ ಕಡೆ ಎಲ್ಲ ಫೀಲ್ಡಲ್ಲಿ ಎಲ್ಲ ಥರ ಇದ್ದ ಇದ್ದೇ ಇರ್ತಾರೆ ಇವತ್ತು. ಅದು ಸರ್ವೇ ಸಾಮಾನ್ಯ, ಅದಿದ್ರೇ ಮಜಾ ಲೈಫು. ಇಲ್ಲ ಸುಮ್ಮನೆ ಕ್ಲೀನಾಗಿ ಹೋಗ್ತಾ ಇರುತ್ತೆ, ಅದೊಂದು ಇರಬೇಕು, ಅದೊಂದು ಇದ್ರೇ ಮಜಾ. ಸಿನಿಮಾಲಿ ಹೆಂಗೆ rough and tough fights actions ಇರುತ್ತೋ ಅದೇ ಥರ ರಿಯಲ್ ಲೈಫಲ್ಲಿ ಇದ್ರೂ ಚೆಂದ ಅದೊಂಥರ.
ನೆಗೆಟಿವ್ ಅವ್ರಿಗೆ ಏನು ಹೇಳ್ತೀರಾ, ನಿಮ್ಮ ದುಶ್ಮನ್ಗಳಿಗೆ?
ದೇವ್ರು ಒಳ್ಳೇದು ಮಾಡಲಿ, ದೇವ್ರು ಚೆನ್ನಾಗಿಟ್ಟಿರಲಿ ಅಷ್ಟೇ ಹೇಳೋದು.
ಎಸ್ ಸರ್, ಹೇಗೆ ಕೊರಿಯೋಗ್ರಫಿ ಮಾಡಿದ್ರಿ ಅಂತ ಒಂದ್ಸರಿ ತೋರಿಸ್ಬೋದಾ ಸರ್?
ಏ ಇಲ್ಲ ಮೇಡಮ್,
ಶಾಕ್ ಆಗೋದ್ರಲ್ಲ, ಹೇಗೆ ತೋರಿಸೋದು ಅಂತ.
ಇಲ್ಲ. ಮೇಯ್ನ್ ಏನಂದರೆ ಇವ್ರಿಗೆ ಮಾಸ್ ಸಾಂಗ್ ಏನೋ ಮಾಡಿಸ್ಬಿಡೋದು ಬಿಡಿ.
ಹ್ಞೂ ಹ್ಞೂ
ಈ ರೊಮ್ಯಾಂಟಿಕ್ ಸಾಂಗ್ ಇದೆಯಲ್ಲ, ಅದೇ ನೀವು ಕೇಳ್ತಾ ಇದ್ರಲ್ಲ, ಅದೇನು ಫುಲ್ ಕಂಪ್ಲೀಟ್ ಮಾಡಲಿಲ್ಲ, ಹಂಗೆ ಎಕ್ಸ್ಪ್ರೆಷನ್ ಕೊಟ್ಬಿಟ್ರಿ ಬಿಡಲ್ಲ ಮೇಡಮ್.
ಹಾಂ, ನೀವು ನಾನು ಮರ್ತರು ಅನ್ನೋ ಅಂದ್ಕೊಂಡೆ, ನೀವು ಬೇಕು ಬೇಕು ಅಂತ ನೀವೇ ಕೆತ್ಕಿ ಈಗ ಅದನ್ನ.
ಇಲ್ಲ ಇಲ್ಲ ಬಿಡಬೇಡಿ, ಹೇಳಿ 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 ಪರವಾಗಿಲ್ಲ.
ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳೋಕೆ ಬಂದ್ರಲ್ಲ ಮೇಡಮ್, ಬರೀ ಬೆವರಲ್ಲ ಮೇಡಮ್, ರಕ್ತ ಸಮೇತ ಬರುತ್ತೆ ಇವರು ರೊಮ್ಯಾನ್ಸ್ ಮಾಡಿಸೋ ಅಷ್ಟರಲ್ಲಿ.
ಹಾಂ ಓಕೆ, ಅಂದರೆ ರಕ್ತ ಸುರಿಸಿ ರಕ್ತ ಚರಿತ್ರೆ ಬರೆಯೋಕೆ ಏನಾದ್ರು ಹೊರಟಿದ್ದೀರಾ ಸರ್ ರೊಮ್ಯಾಂಟಿಕ್ ಆಗಿ?
ಅದು ಚಾಕು ಇಟ್ಕೊಂಡು ಮೇಡಮ್, ನೀವು ಬೇರೆ ಥರ ಎಲ್ಲ ಹೇಳ್ಬೇಡಿ. ಚಾಕು ಇಟ್ಕೊಂಡು ರಕ್ತ ಚರಿತ್ರೆ ಬರಕೊಟ್ಟಿರೋದು ವಾಮನ.
ನಾವು ಅದನ್ನೇ ಹೇಳಿ ಸರ್, ಚಾಕು ಇಟ್ಕೊಂಡೆ, ಆಯ್ತು ಚಾಕು ಇಟ್ಕೊಂಡೆ. ನೀವು ಚಾಕು ಇದೆಯಪ್ಪ? ಇಲ್ಲ ಅಲ್ಲ.
ನಮ್ಮ ಸಾಂಗಲ್ಲಿ ರೊಮ್ಯಾನ್ಸ್ ರೊಮ್ಯಾನ್ಸ್ ಸಾಂಗಲ್ಲಿ ಚಾಕು ಇಟ್ಕೊಂಡಿಲ್ಲ ಮೇಡಮ್, ಬರೀ ಚಾಕು ಇಟ್ಕೊಂಡು ಕೇಕ್ ಕಟ್ ಮಾಡಿದ್ದಾರೆ ಅಷ್ಟು ಬಿಟ್ಟರೆ ರೊಮ್ಯಾನ್ಸ್ ಎಲ್ಲ ಇವರು ಹೀರೋ ಹೀರೋಯಿನ್ ಜೊತೆನೆ ಕಷ್ಟ.
ಹ್ಞೂ ಹೀರೋಯಿನ್ ಜೊತೆನೇ ಮಾಡೋದು, ಮತ್ತೆ ಇನ್ನೇನು ಡೈರೆಕ್ಟ್ರ್ ಜೊತೆ ಮಾಡೋಕ್ಕಾಗುತ್ತಾ?
ಅಲ್ಲ ಚಾಕು ಇಟ್ಕೊಂಡು ಮಾಡ್ತಾರೆ ಅಂದ್ರಲ್ಲ, ಚಾಕು ಇಟ್ಕೊಂಡು ಅದು ಡೈರೆಕ್ಟ್ ಜೊತೆ ಮಾಡಿದ್ದಾರೆ ಬಿಡಿ, ಅದು ಬೇರೆ.
ಹಾಂ
ಏನ ರೊಮ್ಯಾನ್ಸ್ನ? ಓ ಸಾಕಾಗಿದೆ.
ಓ, ಡೈರೆಕ್ಟರ್ ಅಲ್ಲ ಸರ್, ಮದುವೆ ಆಗಿಲ್ಲ ಸರ್, ಪಾಪ ಮದುವೆ ಆಗ್ಬೇಕಂತಿದ್ದಾರೆ.
ಎಲ್ಲ ಕನ್ಫ್ಯೂಸ್ ಆಗಿರೋದ ಬ್ರೋ. ಡ್ರೈವರ್ ಅದು ಡೈರೆಕ್ಟರ್ ಜೊತೆ ಚಾಕು ಹಿಡ್ಕೊಂಡು ಅಂತ ಹೇಳಿದ್ದು ನಾನು
ಏನು?
ಒಂದು ಸೀನಲ್ಲಿ ಒಂದು ಸೀನಲ್ಲಿ ಇದೆ ಹಂಗೆ
ಓಕೆ. ಓ, ಡೈರೆಕ್ಟ್ರೂ ಇಲ್ಲಿ ಆ್ಯಕ್ಟರ್ ಆಗ್ಬಿಟ್ರಾ?
ಮಾಡಿಸಿದ್ದಾರೆ. ಇವರೇ ಇವರೇ ಮಾಡಿಸಿರೋದು
ಎಲ್ಲರನ್ನೂ ಎಲ್ಲ ಥರ
ಸಾಂಗಲ್ಲಿ,
ಸಾಂಗಲ್ಲಿ, ಇವರೇ ಮಾಡಿಸಿದ್ದಾರೆ
ನೀವು ವಾಮನದಲ್ಲಿ ಯೂಸ್ ಮಾಡ್ಕೊಂಡು.
ಕ್ಯಾಮಿಯೋ ಸಾಂಗಲ್ಲಿ ಕ್ಯಾಮಿಯೋ.
ಮಾಡಿಸಿದ್ದಾರೆ ಸಾಂಗಲ್ಲಿ ಮಾಡಿಸಿದ್ದಾರೆ.
ಓಕೆ, ಸೊ ಹೇಳಿ ಇನ್ನೊಂದು ಸ್ವಲ್ಪ.
ಇನ್ನೊಂದು ಸ್ವಲ್ಪ ಹೇಳುವಾಗ ಅದೇ ತುಂಬ ಕಷ್ಟ ಆಯ್ತು ಇವ್ರನ್ನ ರೊಮ್ಯಾನ್ಸ್ ಮಾಡ್ಸೋಕ್ಕೆ.
ಹಾಂ
ಒಂದು ಹಾಫ್ ಡೇ ಶೂಟಿಂಗ್ ಮಾಡದಿರೋ ವೆಯ್ಟ್ ಮಾಡಿದ್ದೀವಿ.
ಹಾಂ ಹ್ಞೂ
ಇವ್ರು ಅದು ಮಾಡಿ ಏನಕ್ಕೆ ಮುದ್ದು ರಾಕ್ಷಸಿಲಿ ಒಂದು ಬಿಟ್ಟು ಬರುತ್ತೆ, ಅದು ಮಾಡೋಕ್ಕೆ ವೆಯ್ಟ್ ಮಾಡಿದ್ವಿ ಬ್ರೋ ಅಂತ.
ಹ್ಞೂ ಮತ್ತು ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫ್ರೇಮಲ್ಲಿ ನೋಡಿದ್ರೆ, ಇವರಂತ ರೊಮ್ಯಾಂಟಿಕ್ ಪರ್ಸನ್ ಯಾರು ಇಲ್ಲ ಅನ್ನೋ ಲೆವೆಲಲ್ಲಿ ಕಾಣಿಸುತ್ತೆ.
ನಾನು ಮಾಡಲ್ಲ ಅಂತ ನಾನು ಮಾಡಲ್ಲ
ಹೇಗೆ
ನಾನು ಮಾಡಲ್ಲ ಅಂತ ಕೂತಿದ್ದೆ ಮೇಡಮ್. ದಾಫ ನಂಗೆ ಬೇಡ ಮಾಸ್ಟರ್, ನೀವು ಚೇಂಜ್ ಮಾಡಿ ಚೇಂಜ್ ಮಾಡಿ ಮಾಸ್ಟರ್. ಇಲ್ಲ ಬ್ರೋ, ನಾವು ಬಂದ್ಬಿಟ್ಟಿದ್ದೀವಿ ಇಲ್ಲಿ, ಮಾಡಲೇಬೇಕು, ಮಾಡಿ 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 ಲಾಸ್ಟಿಗೆ ಆಯಿತು. ಮಾಸ್ಟರ್ ಕೇಳ್ತಾರೆ ಸರ್ ಇನ್ನೇನು ಮಾಡೋಕ್ಕಲ್ಲ, ವಿಧಿ ಇಲ್ಲ ಬೇರೆ. ಮಾಸ್ಟರ್ ಚೇಂಜ್ ಮಾಡೋಲ್ಲ, ನಂಗೆ ಅದೇ ಬೇಕು ಅಂತ. ಆಯಿತು ಹೋಗಲಿ, ಆಯ್ತು ಬಿಡಿ ಮಾಸ್ಟರ್.
ಬಲವಂತ
ಬಲವಂತದಿಂದ ರೊಮ್ಯಾಂಟಿಕ್.
ಬಲವಂತದ ರೊಮ್ಯಾನ್ಸ್ ಅದು.
<laughs>